Karanataka udyoga mahiti ಚಾನಲ್ಗೆ ಸ್ವಾಗತ. ಇಲ್ಲಿ ಆ, ಖಾಜಾ ಬಂದೆ ನವಾಜ್ ಯೂನಿವರ್ಸಿಟಿಯಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಇಲ್ಲಿ ನೇಮಕಾತಿಯನ್ನು ಕೂಡ ಇಲ್ಲಿ ಮಾಡಿಕೊಳ್ತಾ ಇದ್ದಾರೆ. ನರ್ಸಿಂಗ್ ಪ್ಯಾರಾಮೆಡಿಕಲ್ ಸ್ಟಾಫ್ಗೆ ಇಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಇದು interview venue Hotel Ritz Carlton, Residency Road, ಬೆಂಗಳೂರಿನಲ್ಲಿ ಈ ನೇಮಕಾತಿ ಸಂದರ್ಶನ ಇಲ್ಲಿ ನಡೀತಾ ಇದೆ. ಇದು ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಗಂಟೆಯಿಂದ ಏಳು ಗಂಟೆಯವರೆಗೆ ಈ ನೇಮಕಾತಿಗೆ ಸಂದರ್ಶನವನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಇದು ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಸ್ಟಾಫಿಯ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಒ ಟಿ ಟೆಕ್ನಿಷಿಯನ್ಸ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ qualification B S C O T with ಮೂರರಿಂದ ಐದು ವರ್ಷದ ಅನುಭವವನ್ನು ಕೂಡ ಇಲ್ಲಿ ನೀವು ಹೊಂದಿರಬೇಕಾಗುತ್ತದೆ. ಲ್ಯಾಬ್ ಟೆಕ್ನಿಷಿಯನ್ಸ್ ಹುದ್ದೆಗೆ ಇಲ್ಲಿ ನೀವು B S C lab technical ಜೊತೆಗೆ ಮೂರರಿಂದ ಐದು ವರ್ಷದ ಅನುಭವವನ್ನು ಕೂಡ ನೀವು ಇಲ್ಲಿ ಹೊಂದಿರಬೇಕಾಗುತ್ತದೆ. ನರ್ಸ್ ಆ್ಯಂಡ್ ಇಂಟೆನ್ಸಿವ್ ಕೇರ್ ಇಲ್ಲಿ ಜಿ ಎನ್ ಎಮ್ ಅಥವಾ ಬಿ ಎಸ್ ಸಿ ನರ್ಸಿಂಗ್ನಲ್ಲಿ ನೀವು ಮೂರರಿಂದ ಐದು ವರ್ಷದ ಅನುಭವವನ್ನು ಕೂಡ ನೀವು ಇಲ್ಲಿ ಹೊಂದಿರಬೇಕಾಗಿರುತ್ತದೆ. Experience candidate will be given preference, ಅಂದರೆ ಇಲ್ಲಿ ಅನುಭವ ಹೊಂದಿದಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಮೊದಲ ಆದ್ಯತೆಯನ್ನು ಕೂಡ ಇಲ್ಲಿ ನೀಡಲಾಗುತ್ತದೆ. The university of of offers recommendation pay package and provides housing facility, ಅಂದರೆ ಈ ವಿಶ್ವವಿದ್ಯಾಲಯದಲ್ಲಿ ಕೆಲಸ ನಿರ್ವಹಿಸುವಂಥ ಅಭ್ಯರ್ಥಿಗಳಿಗೆ ಒಳ್ಳೆಯ ವೇತನ ಮತ್ತು ವಸತಿ ಸೌಲಭ್ಯವನ್ನು ಕೂಡ ಅವರು ಕಲ್ಪಿಸುತ್ತಾರಂತೆ. ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಆ, ಹತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಜೊತೆಗೆ ಹದಿಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಿಮ್ಮ ಒಂದು ಶಾರ್ಟ್ ಲಿಸ್ಟ್ ಮುಖಾಂತರ ನಿಮಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತದೆ. ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಇಲ್ಲಿ ಒಂದು ಕ್ಯೂ ಆರ್ ಕೋಡ್ ಇದೆ. ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದರೆ ಒಂದು ಅರ್ಜಿ ನಮೂನೆ ದೊರೆಯುತ್ತದೆ. ಅದರಲ್ಲಿ ನಿಮ್ಮ ವೈಯಕ್ತಿಕ ದ ಆ, ವಿವರಗಳು, ಶೈಕ್ಷಣಿಕ ವಿವರಗಳನ್ನು ಇಲ್ಲಿ ಕೇಳಲಾಗುತ್ತದೆ. ಅದನ್ನು ನೀವು ಭರ್ತಿಯನ್ನು ಮಾಡಿಕೊಳ್ಳಬಹುದು. ಆ, ಖಾಜಾ ಬಂದೇ ನವಾಜ್ ಯೂನಿವರ್ಸಿಟಿಯ ಎರಡು ಒಂದು ವೆಬ್ಸೈಟ್ ಇದೆ ಮತ್ತು ಇನ್ನೊಂದು ಇಮೇಲ್ ಇದೆ. ಇದರ ಮುಖಾಂತರ ಕೂಡ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡೆದುಕೊಳ್ಳ ಪಡೆದುಕೊಳ್ಳಬಹುದು. ಇಲ್ಲಿ ಕೆ ಎಲ್ ಇ ಸೊಸೈಟಿ ಬೆಳಗಾವಿದಲ್ಲಿ ಆ, ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಉಪನ್ಯಾಸಕರು ಮತ್ತು ಉಪನ್ಯಾಸಕ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ನೀವು ಇಲ್ಲಿ lecturer B C A location Hangali, Raybag, Nippani, Athani, Sankeshwar, Khanapur, Gokak, Belagavi, Hubballi, Dharwad, Ranebennur, Haveri, Gadag. ಆ, ಮತ್ತು ಇದಕ್ಕೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ಕ್ವಾಲಿಫಿಕೇಷನ್ ಇಲ್ಲಿ ಎಮ್ ಸಿ ಎ ಅಥವಾ ಎಮ್ ಟೆಕ್ನಲ್ಲಿ ನೀವು ಅಥವಾ ಎಮ್ ಎಸ್ ಸಿಯನ್ನು ಕಂಪ್ಯೂಟರ್ ಸೈನ್ಸ್ನಲ್ಲಿ ಅಧ್ಯಯನ ಮಾಡಿರಬೇಕು. ಜೊತೆಗೆ ಅರವತ್ತು ಪ್ರತಿಶತ ನೀವು ಅಂಕವನ್ನು ಕೂಡ ಇಲ್ಲಿ ಪಡೆದಿರಬೇಕಾಗಿರುತ್ತದೆ. ನಂತರ ಇಲ್ಲಿ lecture B lecturer B B A ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಈ ಹುದ್ದೆಗಳು ಎಲ್ಲೆಲ್ಲಿ ಕಂಡುಬರುತ್ತವೆ ಅಂದರೆ ಅಥಣಿ, ನಿಪ್ಪಾಣಿ, ಗೋಕಾಕ, ಬೆಳಗಾವಿ, ರಾಣೆಬೆನ್ನೂರು, ಧಾರವಾಡ, ಗದಗಿನಲ್ಲಿ ಈ ಹುದ್ದೆಗಳು ಕಂಡುಬರುತ್ತವೆ. ಈ ಹುದ್ದೆಗೆ ಆ, ವಿದ್ಯಾರ್ಥಿ ಏನೆಂದರೆ M B A marketing, finance, H R ಮತ್ತು ಎಮ್ ಕಾಮ್ ಹೊಂದಿದಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವ ಜೊತೆಗೆ ಅರವತ್ತು ಪ್ರತಿಶತ ಅಂಕಗಳನ್ನು ಕೂಡ ನೀವು ಡಿಗ್ರಿಯಲ್ಲಿ ನೀವು ಪದವಿಯಲ್ಲಿ ನೀವು ನೀವು ಪಡೆದಿರಬೇಕಾಗಿರುತ್ತದೆ. Candidate with prior teaching and industry experience will be preference. ಅಂದರೆ ಇಲ್ಲಿ ಅನುಭವ ಹೊಂದಿದಂಥ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತದೆ. ಸ್ಯಾಲ್ರಿ, ಇಲ್ಲಿ ಸ್ಯಾಲ್ರಿ ಕೂಡ ಒಳ್ಳೆಯ ವೇತನವನ್ನು ಕೂಡ ನಿಮಗೆ ಇಲ್ಲಿ ನೀಡಲಾಗುತ್ತದೆ. Interested candidate can send their resume along with scanned copies to all relative documents and ಇಲ್ಲಿ ನಿಮ್ಮ ಶೈಕ್ಷಣಿಕ ಎಲ್ಲ ದಾಖಲೆಗಳನ್ನು ನೀವು ರೆಸ್ಯೂಮ್ ಮೂಲಕ ಈ ಕೆಳಗೆ ಒಂದು K L E B B A B C A R recruitment dot Gmail dot ಕಾಮ್ಗೆ ನೀವು ಏಳು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನಿಮ್ಮ ರೆಸ್ಯೂಮನ್ನು ಈ ಇಮೇಲ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೂಡ ಇಲ್ಲಿ ನಿಮ್ಮ ಫೋನ್ ನಂಬರ್ಗಳು ಕೂಡ ನೀಡಲಾಗಿದೆ. ಅದರ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು ಗೆಳೆಯರೇ. ಇಲ್ಲಿ ದೇ ಕೃಷ್ಣದೇವರಾಯ ಎಜುಕೇಷನ್ ಟ್ರಸ್ಟ್ನಿಂದ ಅಡಿಯಲ್ಲಿ ಕಂಡುಬರುವಂತಹ ಒಂದು ಶ್ರೀ M Visvesvaraya institute of technology ಕಾಲೇಜಿನಲ್ಲಿ ನಾನ್ ಟೀಚಿಂಗ್ ಸ್ಟಾಫ್ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ placement officer M B A ಮಾಡಿರಬೇಕು, ಜೊತೆಗೆ ಹತ್ತು ವರ್ಷದ ಅನುಭವವನ್ನು ಹೊಂದಿರಬೇಕು. ಫೈನಾನ್ಸ್ ಆಫೀಸರ್ ಇಲ್ಲಿ ಬಿ ಕಾಮ್ ಮಾಡಿರಬೇಕು, ಜೊತೆಗೆ ಐದು ವರ್ಷದ ಅನುಭವವನ್ನು ಹೊಂದಿರಬೇಕು. ಮ್ಯಾನೇಜರ್ ಹುದ್ದೆಗೆ ಇಲ್ಲಿ ಯಾವುದೇ ಪದವಿ ಜೊತೆಗೆ ಹತ್ತು ವರ್ಷದ ಅನುಭವವನ್ನು ಕೂಡ ಅವರು ಹೊಂದಿರಬೇಕು. ಈ ಎಸ್ಟೇಟ್ ಆಫೀಸರ್ ಹುದ್ದೆಗೆ ಇಲ್ಲಿ ಬಿ ಅಥವಾ ಬಿ ಟೆಕ್ನಲ್ಲಿ ಪದವಿ ಮಾಡಿಕೊಂಡು ಹತ್ತು ವರ್ಷದ ಅನುಭವ ಹೊಂದಿಕೊಂಡು ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆಯನ್ನು ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತದೆ. ಜೊತೆಗೆ ಇಲ್ಲಿ ಸೆಕ್ಯೂರಿಟಿ ಆಫೀಸರ್ ಹುದ್ದೆಗೆ ಯಾವುದೇ ಪದವಿ ಜೊತೆಗೆ ಹತ್ತು ವರ್ಷದ ಅನುಭವವನ್ನು ಕೂಡ ಹೊಂದಿರಬೇಕು. ಜೊತೆಗೆ ಇಲ್ಲಿ ಮಾಜಿ ಸೈನಿಕರಿಗೆ ಮೊದಲ ಆದ್ಯತೆಯನ್ನು ಕೂಡ ನೀಡಲಾಗುತ್ತದೆ. ಸಿವಿಲ್ ಇಂಜಿನಿಯರ್ ಹುದ್ದೆಗೆ ಇಲ್ಲಿ ನೀವು ಡಿಗ್ರಿ, ಡಿಪ್ಲೊಮಾ ಮಾಡಿಕೊಂಡು ಜೊತೆಗೆ ಇಂಜಿನಿಯರ್ ಮಾಡಿಕೊಂಡು ನಾಲ್ಕರಿಂದ ಐದು ವರ್ಷದ ಅನುಭವವನ್ನು ಕೂಡ ನೀವು ಇಲ್ಲಿ ಹೊಂದಿರಬೇಕು. ಇಲ್ಲಿ I C T S technician staff ಮತ್ತು maintenance, networking, C C T V cameras ಒಂದು ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಲ್ಲಿ ಕೂಡ ನೀವು ಮೂರು ವರ್ಷದ ಅನುಭವ ಜೊತೆಗೆ B S C computer science ಹೊಂದಿರಬೇಕು, ಜೊತೆಗೆ ಐದು ವರ್ಷದ ಅನುಭವವನ್ನು ಕೂಡ ನೀವು ಇಲ್ಲಿ ಹೊಂದಿರಬೇಕಾಗಿರುತ್ತದೆ. ವಾರ್ಡನ್ಸ್, ರೆಸಿಡೆನ್ಸಿ ವಾರ್ಡನ್ಸ್ ಅಂದರೆ ಇಲ್ಲಿ ಮೇಲ್, ಫಿಮೇಲ್ ಅಂದರೆ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಹಾಸ್ಟೆಲ್ ವಾರ್ಡನ್ ಆಗುವ ಅವಕಾಶ ಕೂಡ ಇದೆ. ಜೊತೆಗೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೆ ನೀವು ಡಿಗ್ರಿ ಮಾಡಿಕೊಂಡು ಜೊತೆಗೆ ಹತ್ತು ವರ್ಷದ ಅನುಭವವನ್ನು ಕೂಡ ನೀವು ಹೊಂದಿರಬೇಕಾಗುತ್ತದೆ. ಇಲ್ಲಿ ಸ್ಟೆನೋಗ್ರಾಫರ್ ಹುದ್ದೆಗೆ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎನಿ ಡಿಗ್ರಿ ಮತ್ತು ಹತ್ತು ವರ್ಷದ ಕಾಲ ಅನುಭವವನ್ನು ಕೂಡ ನೀವು ಇಲ್ಲಿ ಹೊಂದಿರಬಹುದು. ಜೊತೆಗೆ ಇಂಗ್ಲೀಷ್ ಮತ್ತು ಕನ್ನಡ ಸೆನ್ಸಸ್ ಶಾರ್ಟ್ ಲೆಟರ್ನಲ್ಲಿ ಟೈಪಿಂಗ್ ನೀವು ಮಾಡಿರಬೇಕಾಗುತ್ತದೆ. ಇ ಆರ್ ಪಿ ಕೋಆರ್ಡಿನೇಟರ್ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇಲ್ಲಿ ಬಿ ಬಿ ಟೆಕ್ ಮಾಡಿದಂಥ ಅಭ್ಯರ್ಥಿಗಳ ಜೊತೆಗೆ ಮೂರು ವರ್ಷದ ಅನುಭವವನ್ನು ಕೂಡ ನೀವು ಹೊಂದಿರಬೇಕಾಗುತ್ತದೆ. ಅಕೌಂಟೆಂಟ್ ಅಸಿಸ್ಟೆಂಟ್ ಹುದ್ದೆಗೆ ಬಿ ಕಾಮ್ ಮಾಡಿಕೊಂಡು ಜೊತೆಗೆ ಮೂರು ವರ್ಷದ ಅನುಭವವನ್ನು ಕೂಡ ನೀವು ಹೊಂದಿರಬೇಕಾಗುತ್ತದೆ. ಇಲ್ಲಿ ಹಾರ್ಟಿಕಲ್ಚರ್ ಅಂದರೆ ಇಲ್ಲಿ ಬಿ ಹಾರ್ಟಿಕಲ್ಚರ್ನಲ್ಲಿ ನೀವು B S C in horticulture ಮಾಡಿರುವಂಥ ಅಭ್ಯರ್ಥಿಗಳು ಜೊತೆಗೆ ಹತ್ತು ವರ್ಷದ ಅನುಭವ ಹೊಂದಿರುವಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಇಲ್ಲಿ ಹಾರ್ಟಿಕಲ್ಚರ್ ಅಸಿಸ್ಟೆಂಟ್ ಹುದ್ದೆಗೆ ನೀವು ಬಿ ಎಸ್ ಸಿನಲ್ಲಿ ಹಾರ್ಟಿಕಲ್ಚರ್ ಮಾಡಿ ಜೊತೆಗೆ ಮೂರು ವರ್ಷದ ಅನುಭವವನ್ನು ಕೂಡ ಹೊಂದಿದಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು.
ಇಲ್ಲಿ ಡ್ರೈವರ್ ಹುದ್ದೆ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗೆ ನೀವು ಎಸ್ ಎಲ್ ಸಿ ಮತ್ತು H P V driving licence ಕೂಡ ಹೊಂದಿರೋ ಹೊಂದಿ ಜೊತೆಗೆ ಐದು ವರ್ಷದ ಸೇವಾನುಭವವನ್ನು ಕೂಡ ನೀವು ಇಲ್ಲಿ ಹೊಂದಿರಬೇಕಾಗಿರುತ್ತದೆ. ಜೊತೆಗೆ ಇಲ್ಲಿ ಆಂಬುಲೆನ್ಸ್ ಡ್ರೈವರ್ ಕೂಡ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕೂಡ ನೀವು ಎಸ್ ಎಲ್ ಸಿ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಹೊಂದಿದಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಮೊದಲ ಆದ್ಯತೆಯನ್ನು ಕೂಡ ಇಲ್ಲಿ ನೀಡಲಾಗುತ್ತದೆ. ಇಲ್ಲಿ ಅಪ್ಲೈ ವಿತಿನ್ ಟೆನ್ ಡೇಸ್, ಅಂದರೆ ನೀವು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಹತ್ತು ದಿನ ಒಳಗಾಗಿ ನಿಮ್ಮ ಸಿ ವಿ, ಅಂದರೆ ನಿಮ್ಮ ರೆಸ್ಯೂಮನ್ನು ಈ ಕೆಳಗಿನ ಒಂದು ಇಮೇಲ್ ಅಥವಾ ಇದೆ, ಅದಕ್ಕೆ ನೀವು ಸೆಂಡ್ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಫೋನ್ ನಂಬರ್ ಕೂಡ ನೀಡಲಾಗಿದೆ, ಅದನ್ನು ನೀವು ಸಂಪರ್ಕಿಸಬಹುದು. ಇಲ್ಲಿ ಮತ್ತೊಂದು ನೇಮಕಾತಿ ಪ್ರಕಟಣೆಯಾಗಿದೆ. ಶೋಧಾ ಟೊಯೋಟಾ ಕಂಪನಿಯಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ H R manager, location Hubballi, ಅನುಭವ ಹತ್ತು ವರ್ಷ, ಎಜುಕೇಷನ್ ನೀವು ಎಂ ಬಿ ಎ ಮಾಡಿರಬೇಕಾಗಿರುತ್ತದೆ. Assistant manager H R, location Hubballi, ಆರು ವರ್ಷದ ಅನುಭವ ಹೊಂದಿರಬೇಕು. ಜೊತೆಗೆ ಇಲ್ಲಿ ವಿದ್ಯಾರ್ಥಿ ಎಂ ಬಿ ಎ ಮಾಡಿರಬೇಕಾಗಿರುತ್ತದೆ. H R officer, location Hubballi, experience ಒಂದರಿಂದ ಎರಡು ವರ್ಷದ ಅನುಭವ ಹೊಂದಿರಬೇಕು. ಜೊತೆಗೆ ಇಲ್ಲಿ ವಿದ್ಯಾರ್ಹತೆ ಎಂ ಬಿ ಎ ಮಾಡಿರಬೇಕಾಗಿರುತ್ತದೆ. ಸೇಲ್ಸ್ ಟೀಮ್ ಲೀಡರ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಲೊಕೇಶನ್ ಹುಬ್ಬಳ್ಳಿ, ನಾಲ್ಕರಿಂದ ಆರು ವರ್ಷದ ಅನುಭವ ಹೊಂದಿರಬೇಕಾಗಿರುತ್ತದೆ. Sales officers, location Hubballi, any degree with good communication skill, fresher can also apply. ಅಂದರೆ ಇಲ್ಲಿ ನೀವು ಡಿಗ್ರಿ ಮಾಡಿರಬೇಕಾಗುತ್ತೆ. ಜೊತೆಗೆ ಹೊಸದಾಗಿ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಕೂಡ ನೀವು ಇಲ್ಲಿ ಅರ್ಜಿ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಜನರಲ್ ಟೆಕ್ನಿಷಿಯನ್ ಹುದ್ದೆಗೆ ಇಲ್ಲಿ ನೀವು ಈ ಹುದ್ದೆ ಬಾಗಲಕೋಟೆ ಕಂಡುಬರೋ ಜೊತೆಗೆ ಎರಡು ವರ್ಷದ ಎರಡರಿಂದ ಮೂರು ವರ್ಷದ ಅನುಭವ ಹೊಂದಿರಬೇಕು. ಜೊತೆಗೆ ಇಲ್ಲಿ ವಿದ್ಯಾರ್ಥಿ I T V I T I ಅಥವಾ ಡಿಪ್ಲೊಮಾ ಮಾಡಿದಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಮೊದಲ ಆದ್ಯತೆಯನ್ನು ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತದೆ. Interview on all working days ten to M, ಅಂದರೆ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಿ ವಾರದ ಯಾವುದಾದ್ರೂ ಒಂದು ದಿನದಂದು ನೀವು ಇಂಟರ್ವ್ಯೂವನ್ನು ನೀವು ಕೂಡ ತೆಗೆದುಕೊಳ್ಳಬಹುದು. ಅದು ಹತ್ತರಿಂದ ಐದು ಗಂಟೆಯ ಒಳಗಾಗಿ. ಧಾರವಾಡ ರೋಡ್ ರಾಯಾಪುರದಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. To apply, WhatsApp your C V, ಅಂದರೆ ಈ ಕೆಳಗಿನ ಎರಡು ನಂಬರ್ಗಳಲ್ಲಿ ನಿಮ್ಮ ರೆಸ್ಯೂಮನ್ನು ನೀವು ಕಳುಹಿಸಬಹುದು. ಜೊತೆಗೆ ಇಲ್ಲೊಂದು ವಾಟ್ಸಪ್ ಕ್ಯೂ ಆರ್ ಕೋಡ್ ಇದೆ, ಆ ಮುಖಾಂತರ ನೀವು ನಿಮ್ಮ ರೆಸ್ಯೂಮನ್ನು ಕೂಡ ನೀವು ಸೆಂಡ್ ಮಾಡಬಹುದು. ಜೊತೆಗೆ ಇಲ್ಲಿ ಇಮೇಲ್ ಕೂಡ ಇದೆ, ಆ ಇಮೇಲ್ ಮುಖಾಂತರ ಕೂಡ ನಿಮ್ಮ ರೆಸ್ಯೂಮನ್ನು ನೀವು ಸೆಂಡ್ ಮಾಡಬಹುದು ಗೆಳೆಯರೇ. M N enforcement service private ಲಿಮಿಟೆಡ್ನಲ್ಲಿ ಕೂಡ ನೇಮಕಾತಿಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಫಿಮೇಲ್ ಟೆಲಿ ಕ್ಲಾ ಕಾಲರ್ಸ್ಗಳಿಗೆ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಬ್ಯಾಂಕಿಂಗ್ ಕಲೆಕ್ಷನ್ಸ್ ಪ್ರೊಸೆಸ್ಗೆ ಈ ಹುದ್ದೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಲ್ಯಾಂಗ್ವೇಜ್ ನೀವು ಕನ್ನಡ ಮತ್ತು ತೆಲುಗಿನಲ್ಲಿ ಒಳ್ಳೆಯ ಅನುಭವ ಹೊಂದಿರುವಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಕ್ವಾಲಿಫಿಕೇಷನ್ ಇಲ್ಲಿ S L C, P U C, degree ಮಾಡಿದಂಥ ಅಭ್ಯರ್ಥಿಗಳಿಗೆ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಎಕ್ಸಲೆಂಟ್ ಸ್ಯಾಲ್ರಿ ಕೂಡ ನಿಮಗೆ ಮತ್ತು ಇನ್ಸೆಂಟಿವ್ ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತದೆ. ಇಲ್ಲಿ ಓಪ್ನಿಂಗ್ ಇಲ್ಲಿ ಹುಬ್ಬಳ್ಳಿ ಧಾರವಾಡನಲ್ಲಿ ಈ ಜಾಬ್ ಲೊಕೇಶನ್ ನಿಮಗೆ ಕಂಡುಬರುತ್ತದೆ. ವಾಕ್ ಇನ್ ಫಾರ್ ಇಂಟರ್ವ್ಯೂ ಕೂಡ ಇಲ್ಲಿ ನಿಮಗೆ ಇಲ್ಲಿ ನೀಡುತ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಇಲ್ಲಿ ರೋಡ್ ಧಾರವಾಡ, ನೀವು ಕೋಪಿ ಕೊಪ್ಪಿಕರ್ ರೋಡ್ ಹುಬ್ಬಳ್ಳಿಯಲ್ಲಿ ಕೂಡ ನೀವು ಈ ಹುದ್ದೆಗೆ ನೀವು ಇಂಟರ್ವ್ಯೂವನ್ನು ಕೂಡ ನೀಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೂಡ ಎರಡು ಮೊಬೈಲ್ ನಂಬರ್ ಕೂಡ ಇದೆ. ಆ ಮುಖಾಂತರ ನೀವು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಗೆಳೆಯರೇ. ಇದೇ ರೀತಿಯ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.